মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 52. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಈಗ ಸ್ವಾಮೀಜಿ ಹರಿಪದ ಬಾಬುವಿನ ಮನೆಯಲ್ಲಿ ಕೆಲವಾರು ದಿನಗಳು ಉಳ್ಕೊಳ್ಳೋದಕ್ಕೆ ಅಂತ ಹೋಗಿದ್ರು. ಅಲ್ಲಿದ್ದಂತಹ ಎಲ್ಲ ದಿನಗಳಲ್ಲೂ ಕೂಡ ಹಗಲು ರಾತ್ರಿ ಚರ್ಚೆಗಳು, ಸಂಭಾಷಣೆಗಳೇ ನಡೀತಿತ್ತು. ಅವನ ಮೊದಲನೇ ಪ್ರಶ್ನೆ ಅವನ ದಿನದಿಂದ ದಿನ ಸಂಭಾಷಣೆಗಳು ನಡೀತಾ ನಡೀತಾ ಅವನ ತಲೆಯಲ್ಲಿ ಗೂಡು ಕಟ್ಟಿದ್ದಂಥ ಹಲವಾರು ಸಂಶಯಗಳ ಪಕ್ಷಿಗಳು ಒಂದೊಂದಾಗಿ ಹಾರು ಹೋಗ್ತಿತ್ತು. ಒಂದು ದಿನ ಹೀಗೆ ಸ್ವಾಮೀಜಿಯನ್ನ ಪ್ರಶ್ನೆ ಮಾಡ್ತಿದ್ದನ್ನ ಗಮನಿಸಿದ್ವಿ. ನನ್ನ ನಂಬಿಕೆ ಏನು ಅಂದ್ರೆ ಸತ್ಯ ಅನ್ನೋದು ಅಂದ್ರೆ ಭಗವಂತ ಒಬ್ಬನೇ, ಅವನೊಬ್ಬ ಅಬ್ಸಲ್ಯೂಟ್ ಅಂತ. ಆದ್ರೆ ಸತ್ಯಕ್ಕೆ ದಾರಿಯೊಂದು ಹೇಳೋದಕ್ಕೆ ಹೋದಾಗ ಹಲವಾರು ಧರ್ಮಗಳು ಏಕಕಾಲಕ್ಕೆ ನಿಜವಾಗಿರೋದಕ್ಕೆ ಸಾಧ್ಯನಾ? ಇದು ಹೇಗೆ ಅನ್ನೋದಕ್ಕೆ ಸ್ವಾಮೀಜಿ ಉತ್ತರವನ್ನ ಕೊಡ್ತಾ ಹೇಳ್ತಾರೆ. ಹೇಗೆ ಸೂರ್ಯನನ್ನ ಭಾವಚಿತ್ರವನ್ನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಆಂಗಲ್ ಅಲ್ಲಿ ಫೋಟೋ ತೆಗೆದ ತಕ್ಷಣ ಸೂರ್ಯ ಹೇಗೆ ಬದಲಾಗೋದಿಲ್ವೋ, ಸೂರ್ಯ ಅಂದ್ರೆ ಒಬ್ಬನೇ ಅನ್ನೋದು ಹೇಗೋ ಹಾಗೆ ಭಗವಂತ ಅನ್ನೋನು ಒಬ್ಬನೇ, ಅವನನ್ನ ನಾವು ಆರಾಧಿಸುವಂತಹ ರೂಪ, ಧರ್ಮಗಳು ಭಗವಂತನನ್ನು ಅರ್ಥೈಸಿಕೊಂಡಿರುವಂತಹ ರೂಪ ವಿಭಿನ್ನ ಅನ್ನೋದನ್ನ ಸ್ವಾಮೀಜಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸತ್ಯದ ಈ ಎಲ್ಲಾ ಮುಖಗಳು ಕೂಡ ನಿರಪೇಕ್ಷ ಸತ್ಯದ ಪರಮ ಸತ್ಯದ ವರ್ಗಕ್ಕೆ ಸೇರ್ಕೊಳ್ಳತ್ತಪ್ಪ. ಅದು ಹೇಗೆ ಅಂದ್ರೆ ಉದಾಹರಣೆ ಕೊಡ್ತಾ ಹೇಳ್ತಾರೆ. ಒಬ್ಬನೇ ಸೂರ್ಯನ ಚಿತ್ರವನ್ನ, ಛಾಯಾಚಿತ್ರವನ್ನ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ದಿಕ್ಕುಗಳಿಂದ ನಿಂತು ಫೋಟೋನ ತೆಗೆದ ತಕ್ಷಣ ಪ್ರತಿಯೊಂದು ಚಿತ್ರದಲ್ಲೂ ಆತ ವಿಭಿನ್ನವಾಗಿ ಕಾಣಿಸ್ತಾನೆ ಅಲ್ವೇನೋ? ಹೀಗೆ ಈ ಬೇರೆ ಬೇರೆ ತುಲನಾತ್ಮಕ ಸತ್ಯಗಳನ್ನ ಪರಮ ಸತ್ಯದ ಜೊತೆಗೆ ಏಕರೀತಿಯ ಸಂಬಂಧವುಳ್ಳವುಗಳಾಗಿದೆ. ಹಾಗಾಗಿ ಅದರಿಂದ ಪ್ರತಿಯೊಂದು ಧರ್ಮವು ಸತ್ಯ. ಯಾಕೆ ಅಂದ್ರೆ ಅದು ಒಂದೇ ಪರಮಧರ್ಮದ ಒಂದೊಂದು ರೂಪ ಅನ್ನೋದನ್ನ ಸ್ವಾಮೀಜಿ ಬಹಳ ಸುಂದರವಾಗಿ ಸೈಂಟಿಫಿಕ್ ಆಗಿ ಅವನಿಗೆ ಉತ್ತರಿಸ್ತಾ ಎಕ್ಸ್ಪ್ಲೇನ್ ಮಾಡಿದ್ರು. ಆದರೆ ಅವನು ಮತ್ತೊಮ್ಮೆ ಪ್ರಶ್ನೆ ಕೇಳ್ದ. ಯಾರು? ಹರಿಪದ ಮಿತ್ರ ಕೇಳ್ತಾನೆ, ಆದ್ರೆ ಸ್ವಾಮೀಜಿ ಶ್ರದ್ಧೆಯೇ ಪ್ರತಿಯೊಂದು ಧರ್ಮಕ್ಕೂ ಮೂಲ ಅಲ್ವಾ ಅಂತ. ಈ ಮಾತಿನ ಅರ್ಥ ಏನು ಅಂದ್ರೆ ಪ್ರತಿಯೊಂದು ಧರ್ಮವು ಮೊದಲು ದೇವರಲ್ಲಿ ನಂಬಿಕೆ ಇರಿಸ್ಕೊಳ್ಬೇಕು, ಮುಂದುವರಿತಾ ಇದ್ದ ಹಾಗೆ ಹೇಳುತ್ತೆ. ಮೊದಲೇ ನಂಬಿಕೆ ಯಾಕೆ ಇರಬೇಕು ಅಂತಂದ್ರೆ ಅದಿರೋದಕ್ಕಾದ್ರೂ ಸಾಧ್ಯವೇನೋ ಅಂತ ಸ್ವಾಮೀಜಿ ನಸು ನಕ್ಕತ ಅವನನ್ನೇ ಕೇಳಿದ್ರು, ಒಬ್ಬ ಮನುಷ್ಯ ರಾಜನಾಗ್ಬಿಟ್ಟಿದ್ದಾನೆ ಅಂತಂದ್ರೆ ಅವನಿಗಿನ್ನು ಬಡತನನೇ ಇಲ್ಲ ಅಂತಲ್ಲ. ಆದ್ರೆ ಈಗ ಪ್ರಶ್ನೆ ಏನು ಅಂದ್ರೆ, ರಾಜನಾಗೋದು ಹೇಗೆ? ಶ್ರದ್ಧೆಯನ್ನ ಹೊರಗಿನಿಂದ ತರೋದಕ್ಕಾದ್ರೂ ಸಾಧ್ಯವೇನು? ಯಾರಿಗೇ ಆಗ್ಲಿ ಸ್ವಂತ ಅನುಭವ ಆಗದ ಹೊರತು ನಿಜವಾದ ವಿಶ್ವಾಸ ಅಥವಾ ನಿಜವಾದ ಶ್ರದ್ಧೆ ಉಂಟಾಗೋದಕ್ಕೆ ಸಾಧ್ಯವಿಲ್ಲ ಅನ್ನೋಂಥದ್ದು. ಈಗ ಹರಿಪದ ಬಾಬು ಸನ್ಯಾಸಿಗಳ ಬಗ್ಗೆ ಪ್ರಶ್ನೆ ಕೇಳ್ತಾ ಕೇಳ್ದ, ಸ್ವಾಮೀಜಿ, ಸನ್ಯಾಸಿಗಳೆಲ್ಲ ಭಿಕ್ಷೆ ಮೇಲೆ ಅವಲಂಬನೆ ಮಾಡ್ಕೊಂಡಿದ್ದಾರೆ, ಸುಮ್ಮನೆ ವ್ಯರ್ಥವಾಗಿ ಅವರೆಲ್ಲ ಕಾಲಹರಣ ಮಾಡ್ತಿಲ್ವೇನೋ? ಯಾಕೆ ಅವ್ರು ಯಾಕೆ ಸಮಾಜಕ್ಕೆ ಉಪಯೋಗಕರವಾದಂಥ ಯಾವ್ದಾದ್ರು ಒಂದು ಕಾರ್ಯದಲ್ಲಿ ತೊಡಗಬಾರ್ದು ಅಂತ ಪ್ರಶ್ನೆ ಮಾಡ್ದ. ಆಗ ಸ್ವಾಮೀಜಿ ಬಹಳ ಸುಂದರವಾಗಿ ಉತ್ತರಿಸ್ತಾ ಹೇಳ್ತಾರೆ, ಈಗ ನೋಡಪ್ಪ, ಇಲ್ಲಿ ನೀನು ಅಷ್ಟೊಂದು ಕಷ್ಟಪಟ್ಟು ಸಂಪಾದಿಸ್ತಾ ಇರೋ ಹಣದಲ್ಲಿ ಎಷ್ಟು ಹಣವನ್ನ ನಿನಗೋಸ್ಕರ ಖರ್ಚು ಮಾಡ್ಕೊಳ್ತಿದ್ದಿ? ಎಲ್ಲೋ ಸ್ವಲ್ಪ ಭಾಗ ಮಾತ್ರ, ಹೌದು ತಾನೆ? ಇನ್ನು ಉಳಿದದ್ರಲ್ಲಿ ನೀನು ಯಾರನ್ನಾದರೂ ನಿನ್ನ ಸ್ವಂತದವರು ಅಂತ ಭಾವಿಸ್ತೀಯೋ ಅವ್ರಿಗೋಸ್ಕರ ಬಹುಪಾಲನ್ನ ಖರ್ಚು ಮಾಡ್ತೀಯ, ಹೌದಾ ಅಲ್ವಾ? ಆದರೆ ನೀನು ಅವ್ರಿಗೋಸ್ಕರ ಎಷ್ಟು ಖರ್ಚು ಮಾಡಿದ್ರೂ ಅದಕ್ಕೆ ಅವರು ನಿನಗೆ ಕೃತಜ್ಞತೆಯನ್ನು ತೋರಿಸೋದಿಲ್ಲ, ತೃಪ್ತಿಯನ್ನ ಪಟ್ಕೊಳ್ಳೋದಿಲ್ಲ. ನೀನು ಕೂಡಿಡೋ ಹಣ ಎಲ್ಲ ಯಕ್ಷನ ನಿಧಿಯ ಹಾಗೆ. ಯಕ್ಷನ ನಿಧಿ ಅನ್ನೋದಕ್ಕೆ ಇಲ್ಲಿ ಒಂದು ಸ್ವಾಮೀಜಿ ನಿಬಂಧದಲ್ಲಿ ಉತ್ತರವನ್ನ ಕೊಡ್ತಾರೆ. ಇಲ್ಲಿ ಸ್ವಾಮೀಜಿ ಹೇಳ್ತಿದ್ದಾರೆ, ನೀನು ಬೇರೆಯವ್ರಿಗಾಗಿ ಕೂಡಿಡೋ ಹಣ ಎಲ್ಲ ಯಕ್ಷನ ನಿಧಿಯ ಹಾಗೆ ಅಂತ. ಯಕ್ಷನ ನಿಧಿ ಅನ್ನುವಂಥದ್ದು ಮಾಯೆಯ ಸ್ವರೂಪ ಮತ್ತೆ ಮನುಷ್ಯನ ಸ್ವಭಾವನ್ನ ಬಳಸೋದಕ್ಕೆ ಶ್ರೀರಾಮಕೃಷ್ಣರು ಒಂದು ಪುಟ್ಟ ಸುಂದರವಾದ ಕಥೆಯನ್ನ ದೃಷ್ಟಾಂತದ ರೂಪದಲ್ಲಿ ಕೊಡ್ತಿದ್ರು. ಒಂದು ಊರಲ್ಲಿ ಒಬ್ಬ ರಾಜ ಇದ್ದ. ಅವನಿಗೊಬ್ಬ ಕ್ಷೌರಿಕ. ಒಂದು ದಿನ ಈ ಕ್ಷೌರಿಕ ಒಂದು ಮರದ ಕೆಳಗಡೆ ಸಾಕ್ತಾ ಇದ್ದ, ಅಂದರೆ ನಡ್ಕೊಂಡು ಹೋಗ್ತಿದ್ದ. ನಿನಗೆ ಏಳು ಜಾಡಿ ಚಿನ್ನ ಬೇಕೇ ಅಂತ ಧ್ವನಿಯೊಂದು ಅವನಿಗೆ ಕೇಳಿಸ್ತು. ಅದು ಆ ಮರದ ಮೇಲೆ ವಾಸವಾಗಿದ್ದಂತಹ ಯಕ್ಷನ ಧ್ವನಿ. ಕ್ಷೌರಿಕ ಸುತ್ತಮುತ್ತ ತಿರುಗಿ ನೋಡ್ದ, ಯಾರು ಕಾಣಿಸ್ಲಿಲ್ಲ. ಆದರೇನಂತೆ, ಚಿನ್ನ ಅನ್ನುವಂಥ ಶಬ್ದ ಅವನ ಮನಸ್ಸಿನಲ್ಲಿ ದುರಾಸೆ ಹುಟ್ಟಿಸ್ಬಿಡ್ತು. ಹೌದು ಹೌದು, 7 ಜಾಡಿ ಚಿನ್ನ ನನಗ್ ಬೇಕು, ಎಲ್ಲಿದೆ ಅದು ಅಂತ ಗಟ್ಟಿಯಾಗಿ ಕೂಕ್ಕೊಂಡ. ತಕ್ಷಣ ಅವನಿಗೆ ಪ್ರತ್ಯುತ್ತರ ಕೇಳಿಸ್ತು, ಮನೆಗೆ ಹೋಗಿ ನೋಡು, ಅಲ್ಲಿ ನಾನು ಅವುಗಳನ್ನ ನಿನಗೋಸ್ಕರ ಇಟ್ಟಿದ್ದೀನಿ ಅಂತ ಆ ಯಕ್ಷ ಹೇಳ್ದ. ಕ್ಷೌರಿಕ ಎದ್ನೋ ಬಿದ್ನೋ ಅಂತ ಮನೆಗೆ ಓಡಿ ಹೋದ. ಮನೇಲಿ ಹೋಗಿ ನೋಡ್ತಾನೆ, ಆಹ್ ಹೌದು, ನಿಜಕ್ಕೂ ಅಲ್ಲಿ ಚಿನ್ನ ತುಂಬಿದ 7 ಜಾಡಿಗಳು ಅಲ್ಲೇ ಇತ್ತು. ಕ್ಷೌರಿಕ ಪರಮಾನಂದಗೊಂಡು ಕುಣಿದಾಡ್ಬಿಟ್ಟ. ಆದರೆ 7 ಜಾಡಿಗಳ ಪೈಕಿ ಒಂದರಲ್ಲಿ ಮಾತ್ರ ಚಿನ್ನ ಭರ್ತಿ ಇರದೆ ಅರ್ಧ ಮಾತ್ರನೇ ಇತ್ತು. ಇದರಿಂದ ಅವನಿಗೆ ತುಂಬ ನಿರಾಸೆ ಆಗ್ಬಿಡ್ತು. ಏನಾದರೂ ಮಾಡಿ ಅದನ್ನು ತುಂಬಿಸ್ಕೊಂಡು ಬಿಡ್ಬೇಕಲ್ಲ ಅಂತ ಆಲೋಚನೆ ಮಾಡ್ದ. ತನ್ನೇ ಮನೆಯಲ್ಲಿ ಇದ್ದಂತಹ ಆಭರಣಗಳೆಲ್ಲದನ್ನ ಕರಗಿಸ್ಕೊಂಡು ನಾಣ್ಯಗಳನ್ನಾಗಿಸಿ ಅದರಲ್ಲಿ ತುಂಬಿಸ್ದ. ಆದರೆ ಈ ವಿಚಿತ್ರ ಜಾಡಿ ಅನ್ನುವಂಥದ್ದು ತುಂಬಲೇ ಇಲ್ಲ. ಎಷ್ಟೋ ದಿನ ಅವನು ತಾನು ಉಪವಾಸ ಇದ್ಕೊಂಡು ಹೆಂಡತಿ ಮಕ್ಕಳಿಗೂ ಉಪವಾಸ ಹಾಕ್ಕೊಂಡು ಉಳಿಸಿದಂತಹ ದುಡ್ಡಿನಿಂದ ಅದನ್ನು ತುಂಬಿಸೋದಕ್ಕೆ ಪ್ರಯತ್ನ ಮಾಡ್ದ. ಓಹೋ, ಏನು ಮಾಡಿದ್ರೂ ಅದು ಅಷ್ಟೇ ಇತ್ತು. ಕಡೆಗೆ ರಾಜನ ಹತ್ರ ಹೋಗಿ ತನ್ನ ಸಂಬಳವನ್ನ ಹೆಚ್ಚು ಮಾಡಬೇಕು ಅಂತ ಕೇಳಿಸ್ಕೊಂಡ. ಆಗ ಅವನು ರಾಜನಿಗೆ ತುಂಬ ಬೇಕಾಗಿದ್ದವನು. ಆದ್ರಿಂದ ಕೂಡಲೇ ರಾಜ ಅವನ ಸಂಬಳವನ್ನ ಇಮ್ಮಡಿ ಮಾಡಿಬಿಟ್ಟ. ಅದರಿಂದಲೂ ಕೂಡ ಈತ ಚಿನ್ನವನ್ನ ಕೊಂಡು ಜಾಡಿಗೆ ತಂದು ತುಂಬಿಸ್ದ. ಆದರೂ ಆ ಜಾಡಿ ಭರ್ತಿ ಆಗ್ಲಿಲ್ಲ. ಕಡೆಗೆ ಅವನು ಭಿಕ್ಷೆ ಬೇಡೋದಕ್ಕೆ ತೊಡಗ್ದ. ಹೀಗೆ ಅದೆಷ್ಟೋ ತಿಂಗಳೇ ಕಳೆದು ಹೋದ್ರೂ ಕೂಡ ಆ ಜಾಡಿ ಮಾತ್ರ ತುಂಬುವಂಥ ಲಕ್ಷಣ ಯಾವುದೂ ಇರಲಿಲ್ಲ. ಆದರೆ ಆ ನಾಪಿತನಿಗೆ ಮಾತ್ರ ಇದ್ಯಾಕೆ ಹೀಗೆ ಅನ್ನೋದು ಅರ್ಥವಾಗ್ಲಿಲ್ಲ. ಬರ್ತಾ ಬರ್ತಾ ತುಂಬ ದುರ್ಗತಿಗಿಳಿದು ಬಿಟ್ಟ. ಹಗಲಿರುಳು ಆ ಅರ್ಧ ತುಂಬಿದ ಜಾಡಿಯ ಬಗ್ಗೆನೇ ಆಲೋಚನೆ ಮಾಡ್ತಾ ಹುಚ್ಚನಾಗ್ಬಿಟ್ಟಿದ್ದಾನೆ. ಇದನ್ನ ಕಂಡಂತಹ ರಾಜ ಒಂದು ದಿನ ರಾಜ ಇವನನ್ನ ಪ್ರಶ್ನೆ ಮಾಡ್ದ. ಏನೋ ನಿನ್ನ ಸಂಬಳ ಈಗಲಿಗಿಂತ ಅರ್ಧದಷ್ಟಿರ್ದಾಗ್ಲೇ ಅದೆಷ್ಟೋ ನೆಮ್ಮದಿಯಾಗಿ ಸುಖವಾಗಿದ್ದೆ, ನಿನಗೀಗೇನ್ ಬಂತು ಕೇಳು? ಆ 7 ಜಾಡಿ ಚಿನ್ನ ಏನಾದರೂ ನಿನಗೆ ಸಿಕ್ತೇನೋ? ಇದನ್ನ ಕೇಳಿ ನಾಪಿತ ಆಶ್ಚರ್ಯಗೊಂಡು ಕೇಳ್ತಾನೆ, ಮಹಾಪ್ರಭು, ನಿಮಗೆ ಹೇಗೆ ಗೊತ್ತಾಯ್ತು ಅದ್ರ ಸಮಾಚಾರ ಅಂದ. ಆಗ ರಾಜ ಹೇಳ್ದ, ಅಯ್ಯೋ, ಆ ಯಕ್ಷನ 7 ಜಾಡಿ ಸಿಕ್ಕಿದವ್ರ ಗತಿ ಅದೆಷ್ಟು ಅಂತ ನನಗೆ ಗೊತ್ತಿಲ್ವೇನೋ? ಅವನು ನನಗೂ ಕೂಡ ಅದನ್ನ ಕೊಡೋದಕ್ಕೆ ಬಂದಿದ್ದ. ಆಗ ನಾನು ಅದನ್ನ ಖರ್ಚು ಮಾಡಬಹುದು ಅಥವಾ ಸುಮ್ಮನೆ ನೋಡ್ಕೊಳ್ಬೇಕೋ ಅಂತ ಕೇಳಿದೆ. ಆಗ ಯಕ್ಷ ಮತ್ತೆ ಮಾತನ್ನೇ ಆಡ್ಲಿಲ್ಲ. ನೋಡು ನೋಡು, ಆ ಜಾಡಿಯನ್ನ ಇಟ್ಕೊಂಡವರಿಗೆಲ್ಲ ತೃಪ್ತಿಪಡಿಸೋದಕ್ಕೆ ಆಗದಲ್ಲಿರುವಂತಹ ದುರಾಸೆ ಉಂಟಾಗ್ಬಿಡತ್ತಪ್ಪ. ಈ ಕೂಡಲೇ ಹೋಗಿ ಆ ಜಾಡಿಗಳೆಲ್ಲದನ್ನ ವಾಪಸ್ ಕೊಟ್ಟು ಬಂದ್ಬಿಡು ಅಂದ. ರಾಜನ ಮಾತನ್ನ ಕೇಳಿ ಕ್ಷೌರಿಕನ ಕಣ್ಣು ತೆರೆಯಿತು. ಆ ಯಕ್ಷ ಮರದ ಬಳಿಗೆ, ಆ ಯಕ್ಷ ಇದ್ದಂತಹ ಮರದ ಹತ್ರ ಹೋದ. ಅಯ್ಯ ಅಯ್ಯ, ನಿನ್ನ ಜಾಡಿಗಳನ್ನೆಲ್ಲ ನೀನೇ ಇಟ್ಕೊಳ್ಳಪ್ಪ ಅಂತ ಕೂಕ್ಕೊಂಡ. ಆಗಬಹುದು ಅಂತ ಉತ್ತರ ಏನೋ ಕೇಳ್ಬಂತು. ಮನೆಗೆ ಬಂದು ನೋಡಿದ್ರೆ ಆ ಜಾಡಿಗಳೆಲ್ಲ ಮಾಯವಾಗಿತ್ತು. ಅದೆಲ್ಲದರ ಜೊತೆಗೆ ಅವನು ಅಷ್ಟು ದಿನ ಕೂಡಿಟ್ಟಿದ್ದ ಹಣ ಅದೂ ಮಾಯ ಆಗಿತ್ತು. ಜೊತೆಗೆ ಈಗ ನಾಪಿತನ ದುರಾಸೆ ಕೂಡ ತೊಲಗಿ ಹೋಗಿತ್ತು. ಇದನ್ನ ಶ್ರೀರಾಮಕೃಷ್ಣರು ಯಾವಾಗಲೂ ಒಂದು ದೃಷ್ಟಾಂತ ಕಥೆಯಾಗಿ ವರ್ಣಿಸ್ತಾ ನಮ್ಮಲ್ಲಿ ಆಸೆ ಅನ್ನುವಂಥದ್ದು ಹೇಗೆ ಪ್ರೇರೇಪಿಸುತ್ತೆ ಅನ್ನೋದನ್ನ ಹೇಳ್ತಿದ್ರು. ಈಗ ಸ್ವಾಮೀಜಿ ಇಲ್ಲಿ ಅದೇ ರೆಫರೆನ್ಸ್ ಅನ್ನ ಕೊಡ್ತಾ ಹೇಳ್ತಾ ಇದ್ದಾರೆ, ನೀನ್ ಕೂಡಿಡೋ ಹಣ ಎಲ್ಲವೂ ಕೂಡ ಯಕ್ಷನ ನಿಧಿಯ ಹಾಗೆ ಅಂತ. ಇದರ ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.